തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന കനവും നിന്നു നു നിന്നവന ഋണവും മാത്ര വിനന്നതോ തനു നിന്നതു മ ಶಾಂತಿ ಗುಡ್ ಮಾರ್ನಿಂಗ್ ಎಂಟು ಮೇ ಎರಡು ಸಾವಿರದ ಇಪ್ಪತ್ತೈದರ ಮುರುಳಿ ಮುರಳಿ ತಂದೆಯ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ ಆಗ ನೆನಪಿನ ಶಕ್ತಿಯು ಜಮಾ ಆಗುವುದು ನೆನಪಿನ ಶಕ್ತಿಯಿಂದ ನೀವು ಇಡೀ ವಿಶ್ವದ ರಾಜ್ಯವನ್ನು ಪಡೆಯಬಹುದಾಗಿದೆ ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ಯಾವ ಮಾತು ನೀವು ಮಕ್ಕಳ ಸಂಕಲ್ಪ ಸ್ವಪ್ನದಲ್ಲಿಯೂ ಇರಲಿಲ್ಲ ಅದು ಈಗ ಪ್ರತ್ಯಕ್ಷದಲ್ಲಿ ಆಗಿದೆ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ ನಾವು ಭಗವಂತನಿಂದ ರಾಜಯೋಗವನ್ನು ಕಲಿತು ವಿಶ್ವದ ಮಾಲೀಕರಾಗುತ್ತೇವೆ ರಾಜ್ಯ ಪದವಿಗಾಗಿ ವಿದ್ಯೆಯನ್ನು ಓದುತ್ತೇವೆಂದು ನಿಮಗೆ ಸಂಕಲ್ಪ ಸ್ವಪ್ನದಲ್ಲಿಯೂ ಇರಲಿಲ್ಲ ಈಗ ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿಯನ್ನು ಪಡೆದುಕೊಂಡು ನಾವು ಸತ್ಯುಗದ ಸ್ವರಾಜ್ಯ ಅಧಿಕಾರಿಗಳಾಗುತ್ತೇವೆ ಎಂದು ನಿಮಗೆ ಅಪಾರ ಖುಷಿ ಇದೆ ಓಂ ಶಾಂತಿ ಮಕ್ಕಳು ಇಲ್ಲಿ ಅಭ್ಯಾಸಕ್ಕಾಗಿ ಕುಳಿತುಕೊಳ್ಳುತ್ತೀರಿ ವಾಸ್ತವದಲ್ಲಿ ಯಾರು ಆತ್ಮಾಭಿಮಾನಿಯಾಗಿ ತಂದೆ ನೆನಪಿನಲ್ಲಿ ಕುಳಿತುಕೊಳ್ಳುವರೋ ಅವರೇ ಇಲ್ಲಿ ಗದ್ದುಗೆಯ ಮೇಲೆ ಕುಳಿತುಕೊಳ್ಳಬೇಕು ಒಂದು ವೇಳೆ ನೆನಪಿನಲ್ಲಿ ಕುಳಿತುಕೊಳ್ಳದಿದ್ದರೆ ಅವರು ಶಿಕ್ಷಕರೆಂದು ಕರೆಸಿಕೊಳ್ಳಲು ಸಾಧ್ಯವಿಲ್ಲ ನೆನಪಿನಲ್ಲಿಯೇ ಶಕ್ತಿ ಇದೆ ಜ್ಞಾನದಲ್ಲಿ ಶಕ್ತಿ ಇಲ್ಲ ಇದಕ್ಕೆ ನೆನಪಿನ ಬಲವೆಂದು ಹೇಳಲಾಗುವುದು ಯೋಗ ಬಲವೆನ್ನುವುದು ಸನ್ಯಾಸಿಗಳ ಶಬ್ದವಾಗಿದೆ ಇಲ್ಲಿ ತಂದೆಯು ಯಾವ ಕಷ್ಟದ ಶಬ್ದವನ್ನು ಉಪಯೋಗಿಸುವುದಿಲ್ಲ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಈಗ ತಂದೆಯನ್ನು ನೆನಪು ಮಾಡಿ ಹೇಗೆ ಚಿಕ್ಕ ಮಕ್ಕಳು ತಂದೆ ತಾಯಿಯನ್ನು ನೆನಪು ಮಾಡುತ್ತಾರಲ್ಲವೇ ಆದರೆ ಅವರಂತೂ ದೇಹದಾರಿಗಳಾಗಿದ್ದಾರೆ ಇಲ್ಲಿ ನೀವು ವಿಚಿತ್ರ ಮಕ್ಕಳಾಗಿದ್ದೀರಿ ಈ ಚಿತ್ರವು ನಿಮಗೆ ಇಲ್ಲಿಯೇ ಸಿಗುತ್ತದೆ ನೀವು ವಿಚಿತ್ರ ದೇಶದ ನಿವಾಸಿಗಳಾಗಿದ್ದೀರಿ ಅಲ್ಲಿ ಚಿತ್ರ ಅರ್ಥ ಚರ್ಯವಿರುವುದಿಲ್ಲ ಮೊಟ್ಟ ಮೊದಲಿಗೆ ನಾನು ಆತ್ಮನಾಗಿದ್ದೇನೆ ಎಂಬುದನ್ನು ಪಕ್ಕಾ ಮಾಡಿಕೊಳ್ಳಬೇಕಾಗಿದೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಆತ್ಮಾಭಿಮಾನಿಯಾಗಿ ತಮ್ಮನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ ನೀವು ನಿರ್ವಾಣ ದೇಶದಿಂದ ಬಂದಿದ್ದೀರಿ ಅದು ನೀವೆಲ್ಲ ಆತ್ಮಗಳ ಮನೆಯಾಗಿದೆ ನೀವಿಲ್ಲಿ ಪಾತ್ರ ಅಭಿನಯಿಸಲು ಬರುತ್ತೀರಿ ಎಂದ ಮೇಲೆ ಮೊಟ್ಟ ಮೊದಲು ಯಾರು ಬರುತ್ತಾರೆ ಇದು ಸಹ ನಿಮ್ಮ ಬುದ್ಧಿಯಲ್ಲಿದೆ ಪ್ರಪಂಚದಲ್ಲಿ ಈ ಜ್ಞಾನ ಇರುವ ಮನುಷ್ಯರು ಬೇರೆ ಯಾರೂ ಇಲ್ಲ ತಂದೆಯ ತಿಳಿಸುತ್ತಾರೆ ಶಾಸ್ತ್ರ ಇತ್ಯಾದಿ ಏನೆಲ್ಲವನ್ನೂ ಓದಿದ್ದೀರೋ ಅದೆಲ್ಲವನ್ನೂ ಮರೆತು ಬಿಡಿ ಕೃಷ್ಣನ ಮಹಿಮೆ ಮೊದಲಾದವರ ಮಹಿಮೆಯನ್ನು ಎಷ್ಟೊಂದು ಮಾಡುತ್ತಾರೆ ಗಾಂಧೀಜಿಯ ಮಹಿಮೆಯನ್ನು ಮಾಡುತ್ತಾರೆ ಅವರು ರಾಮರಾಜ್ಯದ ಸ್ಥಾಪನೆ ಮಾಡಿ ಹೋದರು ಎಂಬಂತೆ ಅವರಿಗೆ ಮಹಿಮೆ ಮಾಡುತ್ತಾರೆ ಆದರೆ ಶಿವಭಗವಾನ್ ವಾಚ ಸನಾತನ ರಾಜ ರಾಣಿಯ ರಾಜ್ಯದ ಯಾವ ನಿಯಮವಿತ್ತು ತಂದೆಯು ರಾಜ್ಯವನ್ನು ಕಲಿಸಿ ರಾಜರಾಣಿಯನ್ನಾಗಿ ಮಾಡಿದ್ದರು ಈ ಆ ಈಶ್ವರ್ಯ ರೀತಿ ಪದ್ಧತಿಯನ್ನೂ ಸಹ ಮುನ್ ಮುರಿದು ಹಾಕಿದರು ನಮಗೆ ರಾಜ್ಯಾಡಳಿತ ಬೇಕಿಲ್ಲ ನಮಗೆ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ಅರ್ಥಾತ್ ಪ್ರಜಾಪ್ರಭುತ್ವ ಬೇಕೆಂದು ಹೇಳಿದರು ಆದರೆ ಅದರ ಕಾರಣ ಇಂದು ಪ್ರಪಂಚದ ಸ್ಥಿತಿ ಏನಾಯಿತು ದುಃಖವೇ ದುಃಖ ಹೊಡೆದಾಡುತ್ತಾ ಜಗಳವಾಡುತ್ತಿರುತ್ತಾರೆ ಅನೇಕ ಮತಗಳಾಗಿವೆ ನೀವು ಮಕ್ಕಳು ಶ್ರೀಮತರ ಈಗ ರಾಜ್ಯವನ್ನು ತೆಗೆದುಕೊಳ್ಳುತ್ತೀರಿ ನಿಮ್ಮಲ್ಲಿ ಇಷ್ಟು ದೊಡ್ಡ ಶಕ್ತಿ ಇರುತ್ತದೆ ಸತ್ಯುಗದಲ್ಲಿ ಸೈನ್ಯ ಮೊದಲಾದಗಳ ಅವಶ್ಯಕತೆ ಇರುವುದಿಲ್ಲ ಯಾವುದೇ ಭಯದ ಮಾತಿರುವುದಿಲ್ಲ ಈ ಲಕ್ಷ್ಮೀನಾರಾಯಣ ರಾಜ್ಯವಿತ್ತು ಅದ್ವೈತ ರಾಜ್ಯವಾಗಿತ್ತು ಚಪ್ಪಾಳೆನ ತಟ್ಟಲು ಇಬ್ಬರು ಇರಲೇಬೇಕ ಇರಲ ಇಬ್ಬರು ಇರಲೇ ಇಲ್ಲ ಅದಕ್ಕೆ ಅದ್ವೈತ ರಾಜ್ಯವೆಂದು ಹೇಳಲಾಗುತ್ತದೆ ನೀವು ಮಕ್ಕಳನ್ನು ತಂದೆಯು ದೇವತೆಗಳನ್ನಾಗಿ ಮಾಡುತ್ತಾರೆ ಮತ್ತೆ ರಾವಣದ ಮೂಲಕ ನೀವು ದ್ವೈತದಿಂದ ದೈತ್ಯರಾಗಿ ಬಿಡುತ್ತೀರಿ ಈಗ ನೀವು ಮಕ್ಕಳಿಗೆ ಅರ್ಥವಾಗಿದೆ ನಾವು ಭಾರತವಾಸಿಗಳು ಇಡೀ ವಿಶ್ವದ ಮಾಲೀಕರಾಗಿದ್ದೆವು ನಿಮ್ಗೆ ವಿಶ್ವದ ರಾಜ್ಯ ಕೇವಲ ನೆನಪಿನ ಬಲದಿಂದಲೇ ಸಿಕ್ಕಿತು ಈಗ ಮತ್ತೆ ಸಿಗುತ್ತಿದೆ ಕೇವಲ ನೆನಪಿನ ಬಲದಿಂದ ಕಲ್ಪ ಕಲ್ಪವೂ ಸಿಗುತ್ತದೆ ವಿದ್ಯೆಯಲ್ಲೂ ಬಲವಿದೆ ಹೇಗೆ ವಕೀಲ ವಿದ್ಯೆಯನ್ನು ಓದಿ ವಕೀಲರಾಗುತ್ತಾರೆಂದರೆ ಅದರಲ್ಲಿ ಶಕ್ತಿ ಇದೆ ಎಲ್ಲವೇ ಆದರೆ ಅದು ನಯಾ ಪೈಸೆಯ ಶಕ್ತಿಯಾಗಿದೆ ನೀವು ಯೋಗ ಬಲದಿಂದ ಇಡೀ ವಿಶ್ವದ ಮೇಲೆ ರಾಜ್ಯ ಭಾರಿ ನಡೆ ಮಾಡುತ್ತೀರಿ ಸರ್ವಶಕ್ತಿವಂತ ತಂದೆಯಿಂದ ಶಕ್ತಿ ಸಿಗುತ್ತದೆ ನೀವು ಹೇಳುತ್ತೀರಿ ಬಾಬಾ ನಾವು ಕಲ್ಪ ಕಲ್ಪವು ತಮ್ಮಿಂದ ಸ್ವರಾಜ್ಯ ಅಧಿಕಾರವನ್ನು ತೆಗೆದುಕೊಳ್ಳುತ್ತೇವೆ ಮತ್ತೆ ಕಳೆದುಕೊಳ್ಳುತ್ತೇವೆ ಪುನಃ ತೆಗೆದುಕೊಳ್ಳುತ್ತೇವೆ ನಿಮಗೆ ಪೂರ್ಣ ಜ್ಞಾನವು ಸಿಕ್ಕಿದೆ ಈಗ ನೀವು ಶ್ರೀಮತದ ಅನುಸಾರ ಶ್ರೇಷ್ಠ ವಿಶ್ವದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಿ ವಿಶ್ವವೇ ಶ್ರೇಷ್ಠವಾಗಿ ಬಿಡುತ್ತದೆ ಈ ರಚಯಿತ ಮತ್ತು ರಚನೆಯ ಜ್ಞಾನವು ನಿಮಗೆ ಈಗ ಇದೆ ಈ ಲಕ್ಷ್ಮೀನಾರಾಯಣಗೂ ಸಹ ನಾವು ಹೇಗೆ ರಾಜ್ಯವನ್ನು ಪಡೆದುಕೊಂಡೆವು ಎಂಬ ಜ್ಞಾನವಿರುವುದಿಲ್ಲ ನೀವು ಇಲ್ಲಿ ಓದುತ್ತೀರಿ ಮತ್ತು ಸತ್ಯುಗದಲ್ಲಿ ರಾಜ್ಯಭಾರ ಮಾಡುತ್ತೀರಿ ಯಾರಾದರೂ ಒಳ್ಳೆಯ ಧನವಂತರ ಮನೆಯಲ್ಲಿ ಜನ್ಮ ಪಡೆದುಕೊಂಡರೆ ಇವರು ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಕರ್ಮ ಮಾಡಿದ್ದಾರೆ ದಾನ ಪುಣ್ಯಗಳನ್ನು ಮಾಡಿದ್ದಾರೆಂದು ಹೇಳುತ್ತಾರೆ ಎಂಥ ಕರ್ಮವೋ ಅಂತ ಜನ್ಮವೂ ಸಿಗುತ್ತದೆ ಕೆಲವರು ಕೂಲಿ ಮಾಡುವವರು ವೇಷ್ಯರಾಗಿ ಬಿಡುತ್ತಾರೆ ಇದು ಕರ್ಮ ಭೋಗವಲ್ಲವೇ ಅಂತ ಜನ್ಮವೂ ಸಿಗುತ್ತದೆ ಕೆಲವರು ಭಾವ ಇದು ರಾವಣ ರಾಜ್ಯ ಆಗಿದೆ ಇಲ್ಲಿ ಯಾವುದೆಲ್ಲ ಕರ್ಮ ಮಾಡುವರೋ ಅದು ವಿಕರ್ಮವೇ ಆಗುತ್ತದೆ ಏನೇನು ಇಳಲೇಬೇಕಾಗುತ್ತದೆ ಎಲ್ಲಕ್ಕಿಂತ ದೊಡ್ಡ ಸರ್ವಶ್ರೇಷ್ಠ ದೇವಿ ದೇವತಾ ಧರ್ಮದವರು ಸಹ ಏಣೆಯನ್ನು ಇಳಲೇಬೇಕಾಗುತ್ತದೆ ಸತ್ತೋರ ಜೊತಮದಲ್ಲಿ ಬರಬೇಕಾಗಿದೆ ಪ್ರತಿಯೊಂದು ವಸ್ತು ಹೊಸದ್ರಿಂದ ಮತ್ತೆ ಹಳೆಯದಾಗುತ್ತದೆ ಅಂದಾಗ ನೀವು ಮಕ್ಕಳಿಗೆ ಈಗ ಅಪಾರ ಖುಷಿ ಇರಬೇಕು ನಾವೇ ವಿಶ್ವದ ಮಾಲೀಕರಾಗುತ್ತೇವೆ ಎಂಬುದು ನಿಮಗೆ ಸಂಕಲ್ಪ ಸ್ವಪ್ನದಲ್ಲೂ ಇರಲಿಲ್ಲ ಭಾರತವಾಸಿಗಳಿಗೆ ತಿಳಿದಿದೆ ಈ ಲಕ್ಷ್ಮೀನಾರಾಯಣ ರಾಜ್ಯವು ಇಡೀ ವಿಶ್ವದಲ್ಲಿತ್ತು ಪೂಜ್ಯರಾಗಿದ್ದರು ಅವರೇ ಈಗ ಪೂಜಾರಿಗಳಾಗಿದ್ದಾರೆ ನಾವೇ ಪೂಜ್ಯ ನಾವೇ ಪೂಜಾರಿ ಎಂದು ಗಾಯನ ಮಾಡಲಾಗುತ್ತದೆ ಈಗ ಇದು ನಿಮ್ಮ ಬುದ್ಧಿಯಲ್ಲಿರಬೇಕು ಈ ನಾಟಕವು ಬಹಳ ವಿಚಿತ್ರವಾಗಿದೆ ಹೀಗೆ ನಾವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೇವೆ ಅದನ್ನು ಯಾರೂ ತೆಗೆದುಕೊಂಡಿಲ್ಲ ಶಾಸ್ತ್ರಗಳನ್ನು ಎಂಬತ್ನಾಲ್ಕು ಲಕ್ಷ ಜನ್ಮಗಳೆಂದು ಹೇಳಿಬಿಡುತ್ತಾರೆ ತಂದೆ ತಿಳಿಸುತ್ತಾರೆ ಇವೆಲ್ಲವೂ ಭಕ್ತಿ ಮಾರ್ಗದ ಅಸತ್ಯ ಮಾತುಗಳಾಗಿವೆ ರಾವಣ ರಾಜ್ಯವಲ್ಲವೇ ರಾಮರಾಜ್ಯ ಮತ್ತು ರಾವಣ ರಾಜ್ಯವು ಹೇಗಾಗುತ್ತದೆ ಎಂಬುದು ನೀವು ಮಕ್ಕಳ ವಿನಃ ಮತ್ಯಾರ ಬುದ್ಧಿಯಲ್ಲೂ ಇಲ್ಲ ರಾವಣನನ್ನು ಪ್ರತಿ ವರ್ಷವೂ ಸುಡುತ್ತಾರೆ ಅಂದ ಮೇಲೆ ಶತ್ರು ಪಂಚವಿಕಾರಗಳು ಮನುಷ್ಯನ ಶತ್ರುಗಳಾಗಿವೆ ರಾವಣ ಯಾರು ಏಕೆ ಸುಡುತ್ತಾರೆ ಎಂಬುದನ್ನು ಯಾರೂ ಅರಿತುಕೊಂಡಿಲ್ಲ ಯಾರು ತಮ್ಮನ್ನು ಸಂಗಮಿಗದವರೆಂದು ತಿಳಿಯುವರೋ ಅವರಿಗೆ ಸ್ಮೃತಿಯಲ್ಲಿರುತ್ತದೆ ನಾವೀಗ ಪುರುಷೋತ್ತಮರಾಗಿದ್ದೇವೆ ಭಗವಂತನು ನಮಗೆ ರಾಜಯೋಗವನ್ನು ಕಲಿಸಿ ನರ್ನಿಂದ ನಾರಾಯಣ ಭ್ರಷ್ಟಾಚಾರಿಗಳಿಂದ ಶ್ರೇಷ್ಠಾಚಾರಿಗಳನ್ನಾಗಿ ಮಾಡುತ್ತಾರೆ ನಮಗೆ ಸರ್ವಶ್ರೇಷ್ಠ ನಿರಾಕಾರ ಭಗವಂತನೇ ಓದಿಸುತ್ತಾರೆ ಅಂದಾಗ ಎಷ್ಟೊಂದು ಖುಷಿ ಇರಬೇಕು ಶಾಲೆಯಲ್ಲಿ ನಾವು ವಿದ್ಯಾರ್ಥಿಗಳಾಗಿದ್ದೇವೆ ಎಂಬುದು ವಿದ್ಯಾರ್ಥಿಯರ ಬುದ್ಧಿಯಲ್ಲಿರುತ್ತದೆಯಲ್ಲವೇ ಅವರಿಗಂತೂ ಸಾಮಾನ್ಯ ಶಿಕ್ಷಕರು ಓದಿಸುತ್ತಾರೆ ಆದರೆ ಇಲ್ಲಿ ನಿಮಗೆ ಭಗವಂತನೇ ಓದಿಸುತ್ತಾರೆ ಯಾವ ವಿದ್ಯೆಯಿಂದ ಇಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ ಎಂದರೆ ಎಷ್ಟು ಚೆನ್ನಾಗಿ ಓದಬೇಕು ಇದು ಬಹಳ ಸಹಜ ವಿದ್ಯೆಯಾಗಿದೆ ಕೇವಲ ಬೆಳಗ್ಗೆ ಅರ್ಧ ಮುಕ್ಕಾಲು ಗಂಟೆ ಓದಬೇಕಾಗಿದೆ ಇಡೀ ದಿನ ಉದ್ಯೋಗ ವ್ಯವಹಾರಗಳಲ್ಲಿ ನೆನಪು ಮರೆತು ಹೋಗುತ್ತದೆ ಆದ್ದರಿಂದ ಇಲ್ಲಿ ಬೆಳಿಗ್ಗೆ ಬಂದು ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಿ ಎಂದು ಹೇಳಲಾಗುತ್ತದೆ ಬಾಬಾ ತಾವು ನಮಗೆ ಓದಿಸಲು ಬಂದಿದ್ದೀರಿ ಈಗ ನಮಗೆ ಅರ್ಥವಾಯಿತು ತಾವು ಐದು ಸಾವಿರ ವರ್ಷಗಳ ನಂತರ ಬಂದು ಓದಿಸುತ್ತೀರಿ ತಂದೆಯ ಬಳಿ ಮಕ್ಕಳು ಬಂದಾಗ ಮೊದಲು ಎಂದಾದರೂ ಮೆಲ್ಲ ಮಾಡಿದ್ದೀರಾ ಎಂದು ತಂದೆಯು ಕೇಳುತ್ತಾರೆ ಈ ಪ್ರಶ್ನೆಯನ್ನು ಯಾವುದೇ ಸಾಧು ಸನ್ಯಾಸಿಗಳು ಕೇಳಲು ಸಾಧ್ಯವಿಲ್ಲ ಅಲ್ಲಂತೂ ಸತ್ಸಂಗಗಳಲ್ಲಿ ಯಾರು ಬೇಕು ಹೋಗಿ ಕುಳಿತುಕೊಳ್ಳುತ್ತಾರೆ ಅನೇಕರನ್ನು ನೋಡಿ ಎಲ್ಲರೂ ಒಳಗೆ ನುಗ್ಗುತ್ತಾರೆ ಈಗ ನೀವು ಸಹ ತಿಳಿದುಕೊಳ್ಳುತ್ತೀರಿ ನಾವು ಗೀತಾ ರಾಮಾಯಣ ಮೊದಲಾದವನ್ನು ಎಷ್ಟೊಂದು ಖುಷಿಯಿಂದ ಹೋಗಿ ಕೇಳುತ್ತಿದ್ದೆವು ಆದರೆ ಏನೂ ಅರ್ಥವಾಗುತ್ತಿರಲಿಲ್ಲ ಅದೆಲ್ಲೋ ಭಕ್ತಿಯ ಖುಷಿಯಾಗಿದೆ ಬಹಳ ಖುಷಿಯಲ್ಲಿ ಆದರೆ ಮತ್ತೆ ಕೆಳಗಿಳಿಯುತ್ತಲೇ ಬರುತ್ತಾರೆ ಭಿನ್ನ ಭಿನ್ನ ಪ್ರಕಾರದ ಹಠಯೋಗಗಳನ್ನು ಮಾಡುತ್ತಾರೆ ಆರೋಗ್ಯಕ್ಕಾಗಿಯೇ ಎಲ್ಲವನ್ನೂ ಮಾಡುತ್ತಾರೆ ಆದ್ದರಿಂದ ತಂದೆ ತಿಳಿಸುತ್ತಾರೆ ಇವೆಲ್ಲವೂ ಸಹ ಭಕ್ತಿ ಮಾರ್ಗದ ರೀತಿ ಪದ್ಧತಿಗಳಾಗಿವೆ ರಚಯಿತ ಮತ್ತು ರಚನೆಯನ್ನು ಯಾರು ತೀದುಕೊಂಡಿಲ್ಲ ಅಂದ ಮೇಲೆ ಉಳಿದದ್ದು ಏನು ರಚಯಿತ ಮತ್ತು ರಚನೆಯನ್ನು ಅರಿತುಕೊಳ್ಳುವುದರಿಂದ ನೀವು ಏನಾಗುತ್ತೀರಿ ಮತ್ತು ಅರಿತುಕೊಳ್ಳದಿರುವುದರಿಂದ ಏನಾಗುತ್ತೀರಿ ಅರಿತುಕೊಳ್ಳುವುದರಿಂದ ನೀವು ಸಾಹುಕಾರರಾಗುತ್ತೀರಿ ಅರಿತುಕೊಳ್ಳದೇ ಇರೋದ್ರಿಂದ ಇದೇ ಭಾರತವಾಸಿಗಳು ಕನಿಷ್ಠರಾಗಿ ಬಿಟ್ಟಿದ್ದಾರೆ ಅಸತ್ಯವನ್ನು ಹೇಳುತ್ತಿರುತ್ತಾರೆ ಪ್ರಪಂಚದಲ್ಲಿ ಏನೇನೋ ಆಗುತ್ತಿರುತ್ತದೆ ಎಷ್ಟೊಂದು ಹಣ ಚಿನ್ನ ಇತ್ಯಾದಿಗಳನ್ನು ಲೂಟಿ ಮಾಡುತ್ತಾರೆ ನೀವು ಮಕ್ಕಳಿಗೆ ತಿಳಿದಿದೆ ಸತ್ಯುಗದಲ್ಲಂತೂ ನಾವು ಚಿನ್ನದ ಮೌಲ್ಯಗಳನ್ನು ಕಟ್ಟುತ್ತೇವೆ ವಕೀಲ ವಿದ್ಯೆಯನ್ನು ಓದುತ್ತಾರೆಂದರೆ ಪರೀಕ್ಷೆಯನ್ನು ತೇರ್ಗಡೆ ಮಾಡಿ ಈ ರೀತಿ ಆಗುತ್ತೇವೆ ಮನೆ ಕಟ್ಟುತ್ತೇವೆ ಎಂದು ಮನಸ್ಸಿನಲ್ಲಿರುತ್ತದೆ ಅಲ್ಲವೇ ಅಂದಾಗ ನಾವು ಸ್ವರ್ಗದ ರಾಜ್ಕುಮಾರ ರಾಜ್ಕುಮಾರಿಯರಾಗಲು ಓದುತ್ತಿದ್ದೇವೆ ಎಂಬುದು ನಿಮಗೇಕೆ ಬುದ್ಧಿಯಲ್ಲಿ ಬರುವುದಿಲ್ಲ ನಿಮ್ಗೆ ಎಷ್ಟೊಂದು ಖುಷಿ ಇರಬೇಕು ಆದರೆ ಹೊರಗೆ ಹೋಗುತ್ತಿದ್ದಂತೆ ಖುಷಿಯು ಮಾಯವಾಗಿ ಬಿಡುತ್ತದೆ ಚಿಕ್ಕ ಚಿಕ್ಕ ಕನ್ಯರು ಈ ಜ್ಞಾನದಲ್ಲಿ ತೊಡಗುತ್ತಾರೆ ಸಂಬಂಧಿಗಳು ಏನನ್ನೂ ತಿಳಿದುಕೊಂಡಿರುವುದಿಲ್ಲ ಕೇವಲ ಇವರದ್ದು ಜಾದೂ ಆಗಿದೆ ಎಂದು ಹೇಳಿಬಿಡುತ್ತಾರೆ ನಾವು ಓದುದಕ್ಕೆ ಬಿಡುವುದಿಲ್ಲವೆಂದು ಹೇಳುತ್ತಾರೆ ಇಂತಹ ಸನ್ನಿವೇಶದಲ್ಲಿ ಎಲ್ಲಿಯವರಿಗೆ ಅಪ್ರಾಪ್ತ ವಯಸ್ಸಿನವರಾಗಿರುತ್ತಾರೆಯೋ ಅಲ್ಲಿಯವರಿಗೆ ತಂದೆ ತಾಯಿಯ ಮಾತನ್ನು ಕೇಳಬೇಕಾಗುತ್ತದೆ ಇಲ್ಲವಾದರೆ ಬಹಳಷ್ಟು ಏರುಪೇರುಗಳಾಗುತ್ತವೆ ಆರಂಭದಲ್ಲಿ ಎಷ್ಟೊಂದು ಏರುಪೇರುಗಳಾಯಿತು ನಾವು ಹದಿನೆಂಟು ವರ್ಷದವರೆಂದು ಮಕ್ಕಳು ಹೇಳುವರು ಇವರು ಹದಿನಾರು ವರ್ಷದವರು ಅಪ್ರಾಪ್ತ ವಯಸ್ಕರೆಂದು ತಂದೆ ಹೇಳುತ್ತಿದ್ದರು ಜಗಳ ಮಾಡಿ ಅವರನ್ನು ಹಿಡಿದು ಕರೆದುಕೊಂಡು ಹೋಗುತ್ತಿದ್ದರು ಅಪ್ರಾಪ್ತ ವಯಸ್ಕರೆಂದರೆ ತಂದೆಯ ಆಜ್ಞೆಯಲ್ಲಿ ನಡೆಯಬೇಕಾಗಿದೆ ವಯಸ್ಕರಾದರೆ ಏನು ಬೇಕು ಅದನ್ನು ಮಾಡಬಲ್ಲಿರಿ ನಿಯಮ ಇದೆ ಇದೆಯಲ್ಲವೇ ತಂದೆಯು ತಿಳಿಸುತ್ತಾರೆ ನೀವು ತಂದೆಯ ಬಳಿ ಬರುತ್ತಿರೆಂದರೆ ತಮ್ಮ ಲೌಕಿಕ ತಂದೆಯ ಪತ್ರವನ್ನು ತೆಗೆದುಕೊಂಡು ಬನ್ನಿ ಮತ್ತು ನಡವಳಿಕೆಯನ್ನು ನೋಡಲಾಗುತ್ತದೆ ನಡವಳಿಕೆಯು ಸರಿ ಇಲ್ಲವೆಂದರೆ ಹಿಂತಿರುಗಿ ಹೋಗಬೇಕಾಗುವುದು ಆಟದಲ್ಲಿಯೂ ಇದೇ ರೀತಿ ಆಗುತ್ತದೆ ಸರಿಯಾಗಿ ಆಡಲಿಲ್ಲವೆಂದರೆ ನೀವು ಆಟದಿಂದ ಹೊರಗೆ ಹೋಗಿ ಮರ್ಯಾದೆನೂ ಕಳೆಯುತ್ತೀರಿ ಎಂದು ಹೇಳುತ್ತಾರೆ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದಿರಿ ನಾವು ಯುದ್ಧದ ಮೈದಾನದಲ್ಲಿದ್ದೇವೆ ಕಲ್ಪ ಕಲ್ಪವು ತಂದೆಯು ಬಂದು ನಮಗೆ ಮಾಯ ಮೇಲೆ ಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ ಮುಖ್ಯ ಮಾತು ಪಾವನರಾಗುವುದಾಗಿದೆ ವಿಕಾರದಿಂದ ಪತಿತರಾಗುತ್ತೀರಿ ತಂದೆ ತಿಳಿಸುತ್ತಾರೆ ಕಾಮ ಮಹಾಶತ್ರುವಾಗಿದೆ ಇದು ಆದಿ ಮಧ್ಯ ಅಂತ ದುಃಖವನ್ನು ಕೊಡುವಂಥದ್ದಾಗಿದೆ ಯಾರು ಬ್ರಾಹ್ಮಣರಾಗುವರೋ ಅವರೇ ದೇವಿ ದೇವತಾ ಧರ್ಮದಲ್ಲಿ ಬರುತ್ತಾರೆ ಬ್ರಾಹ್ಮಣರಲ್ಲಿಯೂ ಸಹ ನಂಬರ್ ವಾರ್ ಇರುತ್ತಾರೆ ಜ್ಯೋತಿಯ ಬಳಿ ಪತಂಗಗಳು ಬರುತ್ತವೆ ಕೆಲವು ಸುಟ್ಟು ಬಲಿಹಾರಿಯಾಗುತ್ತವೆ ಇನ್ನೂ ಕೆಲವು ಸುತ್ತಾಡಿ ಹೊರಟು ಹೋಗುತ್ತವೆ ಇಲ್ಲಿಯೂ ಸಹ ಬಂದಿದ್ದೀರಿ ಅದರಲ್ಲಿ ಕೆಲವರು ಒಮ್ಮೆಲೇ ಬಲಿಹಾರಿಯಾಗುತ್ತಾರೆ ಇನ್ನು ಕೆಲವರು ಕೇಳಿ ಹೊರಟು ಹೋಗುತ್ತಾರೆ ಬಾಬಾ ನಾವು ತಮ್ಮವರೆಂದು ಮೊದಲು ಕೆಲವರು ರಕ್ತದಿಂದಲೂ ಬರೆದುಕೊಡುತ್ತಿದ್ದರು ಆದರೂ ಸಹ ಮಾಯೆಯು ಸೋಲಿಸಿ ಬಿಡುತ್ತದೆ ಇಷ್ಟೊಂದು ಮಾಯ ಯುದ್ಧವು ನಡೆಯುತ್ತದೆ ಇದಕ್ಕೆ ಯುದ್ಧ ಸ್ಥಳವೆಂದು ಹೇಳಲಾಗುತ್ತದೆ ಇದನ್ನು ಸಹ ನೀವು ತೆಗೆದುಕೊಂಡಿದ್ದೀರಿ ಪರಂಪಿತ ಪರಮಾತ್ಮನು ಬ್ರಹ್ಮಾರವರ ಮೂಲಕ ಎಲ್ಲಾ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ ಚಿತ್ರಗಳಂತೂ ಬಹಳಷ್ಟು ಮಾಡಿದ್ದಿರಲ್ಲವೇ ನಾರದನ ಉದಾಹರಣೆಯೂ ಸಹ ಈ ಸಮಯದ್ದಾಗಿದೆ ನಾವು ಲಕ್ಷ್ಮಿ ಅಥವಾ ನಾರಣ ಆಗುತ್ತೇವೆಂದು ಎಲ್ಲರೂ ಹೇಳುತ್ತಾರೆ ಅದಕ್ಕೆ ತಂದೆ ತಿಳಿಸುತ್ತಾರೆ ತಮ್ಮನ್ನು ನೋಡಿಕೊಳ್ಳಿ ನಾವು ಯೋಗ್ಯರಾಗಿದ್ದೇವೆ ನಮ್ಮಲ್ಲಿ ವಿಕಾರಗಳಿಲ್ಲವೆ ನಿಜವಾಗಿ ಎಲ್ಲರೂ ನಾರದಂತೆ ಭಕ್ತರಾಗಿದ್ದಿರಲ್ಲವೇ ಇಲ್ಲಿ ಕೇವಲ ಒಬ್ಬರ ಉದಾಹರಣೆಯನ್ನು ಬರೆಯಬೇಕಾಗಿದೆ ನಾವು ಲಕ್ಷ್ಮಿಯನ್ನು ವರಿಸಲು ಸಾಧ್ಯವೇ ಎಂದು ಭಕ್ತಿ ಮಾರ್ಗದವರು ಕೇಳುತ್ತಾರೆ ಇದಕ್ಕೆ ತಂದೆಯು ತಿಳಿಸುತ್ತಾರೆ ಇಲ್ಲ ಯಾವಾಗ ಜ್ಞಾನವನ್ನು ಕೇಳುವರೋ ಆಗಲೇ ಸದ್ಗತಿಯನ್ನು ಪಡೆಯಲು ಸಾಧ್ಯ ನಾನು ಪತಿತ ಪಾವನನೇ ಎಲ್ಲರ ಸದ್ಗತಿ ಮಾಡುವನಾಗಿದ್ದೇನೆ ತಂದೆಯು ನಮ್ಮನ್ನು ರಾವಣ ರಾಜ್ಯದಿಂದ ಬಿಡುಗಡೆ ಮಾಡುತ್ತಿದ್ದಾರೆಂದು ನೀವೀಗ ತಿಳಿದಿದ್ದೀರಿ ಅದು ಸ್ಥೂಲ ಯಾತ್ರೆ ಆಗಿದೆ ಭಗವಾನ್ ವಾಚ ಮನ್ಮನಾಭವ ಈ ಯಾತ್ರೆಯಲ್ಲಿ ಅಲ್ದಾಡುವ ಮಾತಿಲ್ಲ ಅದೆಲ್ಲವೂ ಸಹ ಭಕ್ತಿ ಮಾರ್ಗದ ಅಲ್ದಾಟವಾಗಿದೆ ಅರ್ಧ ಕಲ್ಪ ಬ್ರಹ್ಮನ ದಿನ ಇನ್ನರ್ಧ ಕಲ್ಪ ಬ್ರಹ್ಮನ ರಾತ್ರಿಯಾಗಿದೆ ನೀವು ತಿಳಿದುಕೊಂಡಿದ್ದೀರಿ ನಾವೆಲ್ಲ ಬ್ರಹ್ಮ ಕುಮಾರ್ ಕುಮಾರಿಯರಿಗೆ ಈಗ ಅರ್ಧ ಕಲ್ಪ ದಿನವಾಗುವುದು ನಾವು ಸುಖಧಾಮದಲ್ಲಿರುತ್ತೇವೆ ಅಲ್ಲಿ ಭಕ್ತಿ ಇರುವುದಿಲ್ಲ ನಾವು ಎಲ್ಲರಿಗಿಂತಲೂ ಸಾವುಕಾರಾಗುತ್ತೇವೆಂದು ನೀವು ಮಕ್ಕಳಿಗೆ ತಿಳಿದಿದೆ ಅಂದ ಮೇಲೆ ಎಷ್ಟೊಂದು ಖುಷಿ ಇರಬೇಕು ನೀವೆಲ್ಲರೂ ಒರಟಾದ ಕಲ್ಲಿನ ಸಮಾನರಾಗಿದ್ದೀರಿ ತಂದೆಯು ಬಂದು ಸುಂದರ ಮಣಿಗಳನ್ನಾಗಿ ಮಾಡಿ ಪೋಣಿಸುತ್ತಿದ್ದಾರೆ ತಂದೆಯು ವಜ್ರ ವ್ಯಾಪಾರ ಆಗಿದ್ದಾರಲ್ಲವೇ ನಾಟಕದ ಅನುಸಾರ ತಂದೆಯು ಅನುಭವಿ ರಥವನ್ನು ತೆಗೆದುಕೊಂಡಿದ್ದಾರೆ ಹಳ್ಳಿಯ ಬಾಲಕನೆಂದು ಗಾಯನವಿದೆ ಅಂದ ಮೇಲೆ ಕೃಷ್ಣನು ಹಳ್ಳಿಯ ಹುಡುಗನಾಗಲು ಹೇಗೆ ಸಾಧ್ಯ ಕೃಷ್ಣನಂತೂ ಸತ್ಯುಗದಲ್ಲಿದ್ದನು ಕೃಷ್ಣನನ್ನು ಎಲ್ಲರೂ ಉಯ್ಯಾಲೆಯಲ್ಲಿ ತೂಗುತ್ತಾರೆ ಕಿರಟವನ್ನು ತೊಡಿಸುತ್ತಾರೆ ಅಂದ ಮೇಲೆ ಹಳ್ಳಿಯ ಹುಡುಗನೆಂದು ಏಕೆ ಹೇಳುತ್ತಾರೆ ಹಳ್ಳಿಯ ಹುಡುಗನು ಶ್ಯಾಮನಾದನು ಎಂದು ಹೇಳುತ್ತಾರೆ ಈಗ ನೀವು ಸುಂದರರಾಗಲು ಬಂದಿದ್ದೀರಿ ತಂದೆಯು ಜ್ಞಾನದ ದಾರದಲ್ಲಿ ಪೋಣಿಸುತ್ತಾರಲ್ಲವೇ ಈ ಸತ್ಯ ತಂದೆಯ ಸಂಘವು ಕಲ್ಪ ಕಲ್ಪ ಕಲ್ಪದಲ್ಲಿ ಒಂದೇ ಬಾರಿ ಸಿಗುತ್ತದೆ ಉಳಿದೆಲ್ಲವೂ ಅಸತ್ಯ ಸಂಘಗಳಾಗಿವೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಕೆಟ್ಟದ್ದನ್ನು ಕೇಳಬೇಡಿ ಎಲ್ಲಿ ನನ್ನ ಮತ್ತು ನಿಮ್ಮ ನಿಂದನೆ ಮಾಡುತ್ತಾರೆಯೋ ಅಂತ ಮಾತುಗಳನ್ನು ಕೇಳಬೇಡಿ ಯಾವ ಕುಮಾರಿಯರು ಜ್ಞಾನದಲ್ಲಿ ಬರುತ್ತಾರೆಯೋ ಅವರು ಹೇಳಬಹುದು ನನಗೆ ನಮ್ಮ ತಂದೆಯ ಆಸ್ತಿಯಲ್ಲಿ ಪಾಲಿದೆ ನಾವು ಅದರಿಂದ ಭಾರತದ ಸೇವಾರ್ಥವಾಗಿ ಸೇವಾ ಕೇಂದ್ರವನ್ನು ಏಕೆ ತೆರೆಯಬಾರದು ಕನ್ಯಾದಾನವಂತೂ ಕೊಡಲೇಬೇಕಾಗಿದೆ ಆ ಭಾಗ್ಯವನ್ನು ನಮಗೆ ಕೊಟ್ಟರೆ ಅದರಿಂದ ಸೇವಾ ಕೇಂದ್ರವನ್ನು ತೆರೆಯುತ್ತೇವೆ ಅದರಿಂದ ಅನೇಕರ ಕಲ್ಯಾಣವಾಗುತ್ತದೆ ಇಂತಹ ಯುಕ್ತಿಯನ್ನು ಕುಮಾರಿಯರು ರಚಿಸಬೇಕು ಇದು ನಿಮ್ಮ ಈಶ್ವರಿಯ ಯಂತ್ರವಾಗಿದೆ ನೀವು ಕಲ್ಲು ಬುದ್ಧಿಯವರನ್ನು ಪಾರಸು ಬುದ್ಧಿಯರನ್ನಾಗಿ ಮಾಡುತ್ತೀರಿ ಯಾರು ನಮ್ಮ ಧರ್ಮದವರಾಗಿರುವರೋ ಅವರೇ ಬರುತ್ತಾರೆ ಉಳಿದವರು ಬರುವುದಿಲ್ಲ ಪರಿಶ್ರಮವಾಗುತ್ತದೆ ಅಲ್ಲವೇ ತಂದೆಯು ಎಲ್ಲಾ ಆತ್ಮಗಳನ್ನು ಪಾವನನ್ನಾಗಿ ಮಾಡಿ ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ ಆದ್ದರಿಂದ ತಂದೆಯು ತೀರಿಸಿದ್ದರೂ ಹೊಸಬರು ಬಂದರೆ ಅವರನ್ನು ಸಂಘಮಿಗದ ಚಿತ್ರದೆಡೆಗೆ ಕರೆದುಕೊಂಡು ಹೋಗಿ ತಿಳಿಸಿ ಒಂದು ಕಡೆ ಕಲಿಯುಗವಿದೆ ಇನ್ನೊಂದು ಕಡೆ ಸತ್ಯುಗವಿದೆ ಸತ್ಯುಗದಲ್ಲಿ ದೇವತೆಗಳು ಕಲಿಯುಗದಲ್ಲಿ ಹಸುರು ಇರ್ತಾರೆ ಈಗ ಈ ಸಮಯವನ್ನು ಪುರುಷೋತ್ತಮ ಸಂಗಮಯುಗವೆಂದು ಹೇಳಲಾಗುತ್ತದೆ ತಂದೆಯೇ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ ಯಾರು ಓದುವರೋ ಅವರು ಸತ್ಯುಗದಲ್ಲಿ ಬರುತ್ತಾರೆ ಉಳಿದೆಲ್ಲವರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ ನಂತರ ಎಲ್ಲರೂ ತಮ್ಮ ತಮ್ಮ ಸಮಯದಲ್ಲಿ ಬರುತ್ತಾರೆ ಸೃಷ್ಟಿಚಕ್ರದ ಚಿತ್ರವು ಬಹಳ ಚೆನ್ನಾಗಿದೆ ಅಂದಾಗ ನಾವು ಹೀಗೀಗೆ ಸೇವೆ ಮಾಡಿ ಬಡವರ ಉದ್ಧಾರ ಮಾಡಿ ಅವರನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಬೇಕೆಂದು ಉಮಂಗವಿರಬೇಕು ಒಳ್ಳೆಯದು ಮಧುರಾತಿ ಮದ್ರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ ಧಾರಣೆಗಾಗಿ ಮುಖ್ಯಸಾರ ಫಸ್ಟ್ ಪಾಯಿಂಟ್ ತಮ್ಮನ್ನು ತಾವು ನೋಡಿಕೊಳ್ಳಬೇಕು ನಾವು ಶ್ರೀ ಲಕ್ಷ್ಮೀ ನಾರಾಯಣನ ಸಮಾನ ಆಗುತ್ತೇವೆ ನನ್ನಲ್ಲಿ ಯಾವುದೇ ವಿಕಾರವೂ ಇಲ್ಲವೇ ನಾನು ಕೇವಲ ಸುತ್ತಾಡಿ ಹೋಗುವಂತ ಚಿಟ್ಟೆ ಅಥವಾ ಬಲಿಹಾರಿ ಆಗುವ ತಂದೆಯ ಗೌರವವನ್ನು ನಡವಳಿಕೆ ನಡವಳಿಕೆಯಂತೂ ಇಲ್ಲವೇ ಸೆಕೆಂಡ್ ಪಾಯಿಂಟ್ ಅಪಾರ ಖುಷಿಯಲ್ಲಿರಲು ಬೆಳಿಗ್ಗೆ ಬೆಳಿಗ್ಗೆ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು ಮತ್ತು ವಿದ್ಯೆಯನ್ನು ಓದಬೇಕಾಗಿದೆ ಭಗವಂತನೇ ನಮಗೆ ಓದಿಸಿ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ ನಾವು ಸಂಗಮಯುಗಿಗಳಾಗಿದ್ದೇವೆ ಎಂಬ ನಶೆ ಇರಬೇಕಾಗಿದೆ ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ ಸರ್ವ ಗುಣಗಳ ಅನುಭವದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡುವಂತಹ ಅನುಭವಿ ಮೂರ್ತಿ ಭವ ತಂದೆಯ ಗುಣಗಾನ ಮಾಡುವುದು ಗುಣಗಾನ ಯಾವುದು ಹಾಡುವಿರಿ ಅದರ ಅನುಭವಿಗಳಾಗಿ ಹೇಗೆ ತಂದೆ ಆನಂದದ ಸಾಗರ ಆಗಿದ್ದಾರೆ ಅದೇ ರೀತಿ ಆನಂದದ ಸಾಗರ ನಲೆಯಲ್ಲಿ ತೇಲಾಡುತ್ತೀರಿ ಯಾರೇ ಸಂಪರ್ಕದಲ್ಲಿ ಬಂದರೂ ಅವರಿಗೆ ಆನಂದ ಪ್ರೇಮ ಸುಖ ಎಲ್ಲಾ ಗುಣಗಳ ಅನುಭೂತಿ ಮಾಡಿಸಿ ಈ ರೀತಿ ಸರ್ವ ಗುಣಗಳ ಅನುಭವಿ ಮೂರ್ತಿಗಳಾಗಿ ಅದರಿಂದ ತಮ್ಮ ಮೂಲಕ ತಂದೆಯ ರೂಪ ಪ್ರತ್ಯಕ್ಷವಾಗಿ ಬಿಡುವುದು ತಾವು ಮಹಾನ್ ಆತ್ಮರೇ ಪರಮ ಆತ್ಮನನ್ನು ತಮ್ಮ ಅನುಭವಿ ಮೂರ್ತಿಯಿಂದ ಪ್ರತ್ಯಕ್ಷ ಮಾಡಲು ಸಾಧ್ಯ ಇವತ್ತಿನ ಶ್ಲೋಗನಾಗಿದೆ ಕಾರಣವನ್ನು ನಿವಾರಣೆಯಲ್ಲಿ ಪರಿವರ್ತನೆ ಮಾಡಿ ಅಶುಭ ಮಾತನ್ನೂ ಸಹ ಶುಭ ಮಾಡಿ ತೆಗೆದುಕೊಳ್ಳಿ ಇವತ್ತಿನ ಅವ್ಯಕ್ತ ಸೂಚನೆ ಆತ್ಮಿಕ ಘನತೆ ಮತ್ತು ಪವಿತ್ರತೆ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಬ್ರಾಹ್ಮಣರಿಗೆ ಜೀವನದ ಜೀವದಾನ ಪವಿತ್ರತೆಯಾಗಿದೆ ಆದಿ ಅನಾದಿ ಸ್ವರೂಪವೇ ಪವಿತ್ರತೆ ನಾನು ಅನಾದಿ ಆದಿ ಪವಿತ್ರ ಆತ್ಮನಾಗಿದ್ದೇನೆ ಎಂದು ಸ್ಮೃತಿಯು ಬಂದಿದೆ ಸ್ಮೃತಿ ಬರೋದು ಅರ್ಥಾತ್ ಪವಿತ್ರತೆಯ ಸಮರ್ಥತೆಯಲ್ಲಿ ಬರೋದು ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಆತ್ಮರು ಸತ್ಯವಾದ ಪವಿತ್ರ ಸಂಸ್ಕಾರವುಳ್ಳವರು ಸತ್ಯ ಸಂಸ್ಕಾರವನ್ನು ಇಮರ್ಜ್ ಮಾಡಿ ಈ ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ ಓಕೆ ಓಂ ಶಾಂತಿ Have a nice day. Take care.